ಹಲೋ ನನ್ನ ಎಲ್ಲ ರೈತ ಬಾಂಧವರು, ಇದೇನು ಅಂತಂದ್ರೆ ನೋಡ್ರಿ, ಇದು ಅದು ಬಾಳೆಕೊಕ್ಕು ಹೂವು ಬೆಲ್ಲ, ಇದರಿಂದ ಪೊಟ್ಯಾಶ್. ಇಲ್ಲಿ ನೋಡ್ರಿ, ಬಾಳೆ ಹೂವು ತಂದಿಟ್ಟಿದ್ದೆವು, ಕಟ್ ಮಾಡೇವು. ಇದರಿಂದ ನೋಡ್ರಿ, ಮೊದಲಿಗೆ ಬೆಲ್ಲ ತಗೋಬೇಕು. ನಾವು ಎಷ್ಟು ಹಾಕಿರ್ತೀವಲ್ಲ ಬಾಳೆ ಕೊಕ್ಕನ್ನು ಕೋದ ಇಲ್ಲದ ನೋಡ್ರಿ, ಬಾಳೆ ಕೋಕ ಬೆಲ್ಲ ಒಂದು ಕಟ್ ಮಾಡಿದ್ ನೋಡ್ರಿ. ಈ ರೀತಿಯಾಗಿ ಏನು ಮಾಡುತ್ತಂದ್ರೆ ಬಾಳೆ ಕೋಕನ್ನ ಕಟ್ ಮಾಡೋದು. ಇದನ್ನ ಯಾಕೆ ಕಟ್ ಮಾಡಾಕ್ತಾನಂತಂದ್ರೆ ಇದರಿಂದ ಪೊಟ್ಯಾಶ್ ತಯಾರು ಮಾಡಕ್ಕೆ, ಪೊಟ್ಯಾಶ್ ಅಂಶನ ತಯಾರು ಮಾಡಕ್ಕೆ ಅದನ್ನ ಏನು ಮಾಡುತ್ತಂದ್ರೆ ಕಟ್ ಮಾಡೋದು. ಕಟ್ ಮಾಡಿ ಸಣ್ಣಂಗೆ ಕಟ್ ಮಾಡೋದು. ಇದು ಏನಾದರೂ ಒಂದು ಅರ್ಥವಾದ ಸಾಧನದಿಂದ ತೊಗೊಂಡು ಕುಡಿಗೆಲ್ರ ಆಗಿರ್ಬೋದು ಅಥವಾ ಚಾಕೂರೇ ಆಗಿರ್ಬೋದು, ತೊಗೊಂಡು ಏನು ಮಾಡೋದಂತಂದ್ರೆ ರೀ ಅದನ್ನ ಸಣ್ಣಗೆ ಪೀಸ್ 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 ಸಣ್ಣಗೆ ಮಾಡೋದು. ಇದರಿಂದ ಬಾಳೆ ಕೋ ನೋಡ್ರಿ, ಈ ರೀತಿಯಾಗಿ ಏನು ಮಾಡುತ್ತಂದ್ರೆ ಅದನ್ನು ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ ನಾವು. ಕಟ್ ಮಾಡ್ಕೊಂಡು ಏನು ಮಾಡೋದಂದ್ರೆ ರೀ ಅದನ್ನು ಒಂದು ಡಬ್ಬಿಯೊಳಗೆ ತುಂಬಿಡೋದ್ರಿ. ಅದನ್ನು ಈ ರೀತಿ ಅದನ್ನ ಸಣ್ಣಗೆ ಆದಷ್ಟು ಮಟ್ಟಿಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಸಣ್ಣ ಮಾಡೋದ್ರಿ. ಯಾಕಂದ್ರೆ ಜಲ್ದಿ ಅದೇನಾಕೈತೆ ಅಂದ್ರೆ ರೀ ಕಲ್ಚರ್ ಜಲ್ದಿ ತಯಾರಾಕೈತಿ, ಪೊಟ್ಯಾಶ್ ಅಂಶ ತಯಾರಾಕೈತಿ. ಈ ಪೊಟ್ಯಾಶ್ ಅಂಶ ಎಲ್ಲ ಬೆಳೆಗೆ ಸೂಕ್ತವಾಗಿ ಬೆಳಿಬೇಕಂದ್ರೆ ಅದು ಅವಶ್ಯಕತೆ ಆಗಿರ್ತೈತೆ ರೀ. ಆ ರೀತಿಯಾಗಿ ಸಮೃದ್ಧಿಯಾಗಿ ಬೆಳಿಬೇಕಂದ್ರೆ ಅವಶ್ಯಕತೆ ಅದು ಪೊಟ್ಯಾಶ್. ಆ ರೀತಿಯಾಗಿರೋದ್ರಿಂದ ಅದನ್ನ ಸಣ್ಣಗೆ ಕಟ್ ಮಾಡಿ ಇಡೋದ್ರಿ ನಾವು. ಇನ್ನೊಂದು ಅಂಶ ಏನು ನೆನಪಿಗೆ ಇರ್ಬೇಕಂದ್ರೆ ನಿಮಗೆ ಹೇಳ್ಬೇಕಂದ್ರೆ ರೀ, ಇದು ಬಾಳೆ ಕೋಕ್ ಅಂತ ತಂದಿರ್ತೀವಿ ನಾವು, ಹೂವು ಏನು ತಂದಿರ್ತಿರ್ಲ, ಆದಷ್ಟು ಮಟ್ಟಿಗೆ ಅದು ಏನಾಗಿರ್ಬೇಕಂದ್ರೆ ಜವಾರಿ ಬಾಳೆ ಗಿಡದ ಆಗಿರ್ಬೇಕ್ರಿ ಅದು. ಅಂದ್ರೆ ಚಲೋ ರಿಸಲ್ಟ್ ಕೊಡ್ತೈತಿ. ಯಾಕಂದ್ರೆ ನಾವು ಆರ್ಗ್ಯಾನಿಕ್ ಮಾಡ್ತಿರ್ತೀವಿ ಅಂದ್ರೆ ಆರ್ಗ್ಯಾನಿಕ್ವಾಗಿ ಸಿಗುವಂಥವುಗಳನ್ನು ಹೆಚ್ಚಾಗಿ ಯೂಸ್ ಮಾಡಿದ್ವಿ ಅಂತಂದ್ರೆ ಆ ರೀತಿಯಾಗಿ ತಯಾರಾಕೈತಿ ನೋಡ್ರಿ. ಕಟ್ ಮಾಡಿದ್ರನ್ನ ಸಣ್ಣಂಗೆ ಏನು ಮಾಡುತ್ತಂದ್ರೆ ಕಟ್ ಮಾಡ್ಕೋತ ಹೋಗೋದ್ರ. ಇಲ್ಲಿ ಮಾಡಾಕತ್ತೈತಿ ನೋಡ್ರಿ, ಹಿಂಗೆ ಸಣ್ಣಗೆ ಕಟ್ ಮಾಡಿದ್ರಿ. ಹಾಂ ನೋಡ್ರಿ, ಈ ರೀತಿಯಾಗಿ ಏನು ಮಾಡುತ್ತಂದ್ರೆ ಅದನ್ನ ಕಟ್ ಮಾಡಿ ಮಾಡಿ ಏನು ಮಾಡುತ್ತಂದ್ರೆ ಇಡುದ್ರಿ ಆದಷ್ಟು ಮಟ್ಟಿಗೆ. ಇಲ್ಲಿ ಕಟ್ ಮಾಡಾಕತ್ತೈತಿ ನೋಡ್ರಿ, ಇಲ್ಲಿ ಹಿಂಗೆ ಕಟ್ ಮಾಡಿ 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 ಲಾಸ್ಟಿಗೆ ಏನು ಮಾಡುತ್ತಂದ್ರೆ ಅದನ್ನ ನಾವು ಒಂದು ಡಬ್ಬಿ ಒಳಗೆ ಹಾಕಿ ತುಂಬಿಡುದ್ರಿ. ಇದು ಬೆಳೆಗಳಿಗೆ ಹೆಂಗೆ ಹೊಡಿತೈತೆ ಅಂದ್ರೆ ಸ್ಪ್ರೇ ಮಾಡಾಕ್ರಿ. ಇದು ಸ್ಪ್ರೇ ಬೆಳೆಗಳಿಗೆ ಎಷ್ಟು ಹಾಕ್ಬೇಕಂದ್ರೆ ಒಂದು ಲೀಟರ್ ನೀರಿಗೆ ಐ ಅರ್ಧ ಎಮ್ ಎಲ್ ಮಾತ್ರ ಹಾಕ್ಬೇಕು. ಅಂದ್ರೆ ಒಂದು ಇಪ್ಪತ್ತು ಲೀಟರ್ ನೀರಿಗೆ ಎಷ್ಟು ಹಾಕ್ಬೇಕಂದ್ರೆ ರೀ ಕೇವಲ ಹತ್ತು ಎಮ್ ಎಲ್ ಅನ್ನು ಹಾಕಿ ಏನು ಮಾಡುತ್ತಂದ್ರೆ ನಾವು ಸ್ಪ್ರೇ ಮಾಡೋದ್ರಿ. ಇಲ್ಲಿ ನೋಡ್ರಿ ಲಾಸ್ಟ್ ಪ್ರೊಸೆಸ್. ಈಗ ಒಂದು ಡಬ್ಬಿ ತೊಗೊಂಡೀವಿ, ಆ ಡಬ್ಬಿ ಒಳಗೆ ಹಾಕ್ಲಕತ್ತಿ ನೋಡ್ರಿ.
ಹಾಕಿದೇವ್ರಿ. ಹಿಂಗೆ ಹಾಕೋದ್ರಿ ಅದ್ರೊಳಗೆ ಹಾಕಿ ಏನು ಮಾಡುತ್ತಂದ್ರೆ ಅದನ್ನ ಮುಚ್ಚಿಡ್ತೀವಿ. ಎಷ್ಟು ದಿನ ಮುಚ್ಚಿಡ್ಬೇಕಂತಂದ್ರೆ ಇಪ್ಪತ್ತರಿಂದ ಇಪ್ಪತ್ತ್ಮೂರು ದಿನ ಅಥವಾ ಇಪ್ಪತ್ತೈದು ದಿನ ತನಕ ಹಾಕಿಡೋದ್ರಿ. ಅದನ್ನ ಹಾಕಿದೀವಿ ಅಂದ್ರೆ ಮತ್ತೆ ಏನು ಮಾಡ್ಕೋಬೇಕಂತಂದ್ರೆ ದಿನದ ದಿನ ಪ್ರತಿದಿನ ಒಂದು ಸಾರಿ ಆದರೂ ಅಳಗ್ಯಾಡ್ಸ್ಬೇಕು. ಅಟ್ ಓಪನ್ ಅಂತ ತೆರೆಯಂಗಿಲ್ಲ ರೀ, ಅಳಗ್ಯಾಡ್ಸೋದು ಬೆಲ್ಲನೂ ಅದನ್ನು ಎರಡು ಮಿಕ್ಸ್, ಮತ್ತು ಏನೂ ಹಾಕಂಗಿಲ್ಲ ಅದ್ರೊಳಗೆ. ಕೇವಲ ಬೆಲ್ಲ ಮಾತ್ರ, ಅದೇನು ನಾವು ಕಟ್ ಮಾಡಿರ್ತೀವಲ್ಲ ಬಾಳೆ ಕೋಕ, ಇದನ್ನು ಮಾತ್ರ ಹಾಕಿಡೋದು. ಅದೇ ರೀತಿ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚಿನ ಆರ್ಗ್ಯಾನಿಕ್ ಸಂಬಂಧಪಟ್ಟಂಗೆ ನಿಮ್ಗೆ ಗೋಕೃಪಾಮೃತ ತಯಾರು ಮಾಡೋದು ಮಾಹಿತಿ ಬೇಕಾಯ್ತಂದ್ರೆ ನಮ್ಮ ಚಾನಲ್ನಲ್ಲಿ ಸಿಗ್ತೈತ್ರಿ. ಇದನ್ನ ಏನು ಮಾಡ್ತೇವೆ ಹೋಗಿ ವೀಕ್ಷಣೆ ಮಾಡಿರಿ. ಆ ರೀತಿಯಾಗಿ ನೀವು ಆ ಪ್ರೊಸೆಸನ್ನು ಆ ಥರ ಯೂಸನ್ನು ಮಾಡ್ಕೋರಿ. ಆಮೇಲೆ ತ ಹಿಂದಿನ ವಿಡಿಯೋದೊಳಗೆ ಏನು ಮಾಡಿದ್ವಿ ಅಂತಂದ್ರೆ ನಾವು ಬಾಳೆ ದಿಂಡಿನಿಂದ ಪೊಟ್ಯಾಷಿಯಂ ತಯಾರು ಮಾಡೋದು. ಅದು ಎದಕ್ಕೆ ಅಂತಂದ್ರೆ ಬಡ್ಡಿಗೆ ಬಿಡ್ಲಾಕ, ಅಂತಂದ್ರೆ ನಾವು ನೀರಿನ ಗೋಟ ಏನು ಮಾಡ್ತೀವಲ್ಲ ಬಿಡ್ತೀವಲ್ಲ, ಅದಕ್ಕೆ ಬಿಡ್ಲಾಕ ಅದು ಮಾಡಿದ್ದು. ಇದು ಸ್ಪ್ರೇ ಮಾಡ್ಲಾಕ ಮಾಡಿದ್ರಿ. ಇದು ಅಂದ್ರೆ ರಿಸಲ್ಟ್ ಹೆಚ್ಚು ಸಮೃದ್ಧವಾಗಿ ಸಿಗ್ತೈತ್ರಿ. ಆಮೇಲೆ ಇನ್ನೊಂದು ಏನು ಗೊತ್ತಿರ್ಬೇಕಪ್ಪ ಅಂತಂದ್ರೆ ಇದ್ರಿ, ಇದನ್ನ ನಾವು ಏನು ಮುಚ್ಚಿಡ್ತೀವಲ್ಲ, ಮುಚ್ಚಿಟ್ರೆ ಬಿಸಿಲಾಗದು ಇಡಬಾರ್ದ್ರಿ. ಅದನ್ನು ಎಲ್ಲಿ ಇಡ್ಬೇಕಂತಂದ್ರೆ ನೆರಳಾಗೆ ಇಡ್ಬೇಕು ನಾವು. ಯಾಕಂದ್ರೆ ಅದ್ರೊಳಗೆ ಕಲ್ಮ ಏನಂತಂದ್ರೆ ಕಲ್ಚರ್ ತಯಾರಾಗಬೇಕಂದ್ರೆ ಬಿಸಿಲಾಗ ಇಟ್ಟು ಅಂದ್ರೆ ಅವು ಸೂಕ್ಷ್ಮಾಣು ಜೀವಿಗಳು ಏನು ವಿಘಟಕ ಜೀವಿಗಳು ಅಂತ ಕರಿತೀವಿ ನಾವು. ಅವು ಏನು ಮಾಡ್ತಾವತ್ತಂದ್ರೆ ಅದನ್ನ ಬಿಸಿಲಾಗ ಇಟ್ಟು ಅಂದ್ರೆ ಸಾಯ್ತಾವ. ಆ ಟೆಂಪ್ರೇಚರ್ಗೆ ಏನಾಕೈತಿ ಅಂದ್ರೆ ಸಾಯ್ತಾವ. ಅದಕ್ಕೋಸ್ಕರ ಏನು ಮಾಡುತ್ತಂದ್ರೆ ನಾವು ಆದಷ್ಟು ಮಟ್ಟಿಗೆ ನಾಳೆ ನಮ್ಮ ಚಾನಲ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತೊಗೊಂಡು ಲಾಸ್ಟ್ ಏನು ಮಾಡುತ್ತಂದ್ರೆ ಇನ್ನು ಲಾಸ್ಟ್ ಪ್ರೊಸೆಸ್ ನೋಡ್ರಿ. ಇನ್ನು ಹಿಂಗೆ ಹಾಕಿ ಇನ್ನು ಹಾಕ್ಲಾಕ್ತಿವಲ್ಲ ಬೆಲ್ಲ ಹಾಕೋದು. ಅದ್ರ ಪ್ರಮಾಣ ಎಷ್ಟು ಇರ್ತೈತಿಲ್ಲ ಅಷ್ಟು ಪ್ಯಾಕಿಂಗ್ ಮಾಡಿದೆ ನೋಡ್ರಿ. ಬೆಲ್ಲ ಅದ್ರ ಪ್ರಮಾಣ ಎಷ್ಟು ಇರ್ತೈತಿಲ್ಲ ಅಷ್ಟು ಹಾಕೋದ್ರ. ಅಂದ್ರೆ ಹೂ ಎಷ್ಟು ಇರ್ತೈತಿಲ್ಲ ಕಟ್ ಮಾಡಿರ್ತ ಅದ್ರ ತೂಕ ತೂಕ ಹಾಕೋದು. ಆದಷ್ಟು ಮಟ್ಟಿಗೆ ಜವಾರಿ ಬೆಲ್ಲನ ಯೂಸ್ ಮಾಡಿರಿ. ನೋಡ್ರಿ, ಆರ್ಗ್ಯಾನಿಕ್ ಬೆಲ್ಲ ಅಂತ ಕರಿತಾರೆ. ಇದು ನೋಡ್ರಿ, ಇದೇ ಬ್ಯಾರಲ್ದೊಳಗೆ ನಾವು ಹಾಕಿದ್ದು. ಇದು ಎರಡನೇ ಸರ ಮಾಡೋದು ನಾವು. ಯಾವತ್ತೂ ಬಾಳೆ ದಿಂಡಿನಿಂದ ಎರಡನೇ ಸರ ಮಾಡ್ತಿರೋದು. ಅದ್ರ ಲಾಸ್ಟ್ ಪ್ರೊಸೆಸ್ ಮುಗೀತು. ಅಷ್ಟು ಹೆಚ್ಚಾಯ್ತು ಅದು ಆ ಡಬ್ಬಿ ಒಳಗೆ ತುಂಬಿ. ಅದನ್ನ ಏನೇನು ಮಾಡ್ತಂದ್ರೆ ಹೋದ ಎಲ್ಲಾರು ಒಂದು ಗಿಡದ ಬಡ್ಡಿಗೆ ಹಾಕಿಬಿಡುದ್ರು. ಏನು ನಾವು ಹೂವಿನ ಗಿಡ, ತೆಂಗಿನ ಗಿಡ ಹಿಂಗೆ ಏನಾರ ಇರ್ತಾವಲ್ಲ ಅದ್ರ ಹಾಕೋದು. ಬೆಲ್ಲ ಐತೆ ನೋಡ್ರಿ. ನೋಡಿ, ಇದು ಎರಡನೇ ಸಾರಿ ಕಟ್ ಮಾಡಿದ್ದು. ಇವ ಈ ರೀತಿಯಾಗಿ ಎರಡು ಬಾಳೆ ದಿಂಡು ತೊಗೊಂಡಿದ್ದು, ಅರ್ಧ ಅರ್ಧ ಇದ್ದಿದ್ದು ಕಟ್ ಮಾಡಿ ಇಟ್ಟಿವ್ರಿ. ಇನ್ನು ಇದು ಏನು ಮಾಡ್ತಂದ್ರೆ ಬ್ಯಾರಲ್ದೊಳಗೆ ಹಾಕ್ಬೇಕಾಯ್ತು. ಈ ಮೊನ್ನೆ ಒಂದನೇ ಸರ ಮಾಡಿದ್ದಕ್ಕೆಲ್ಲ ಐತೆ ನೋಡ್ರಿ. ಇನ್ನು ಈ ಬ್ಯಾರಲ್ದೊಳಗೆ ಹಾಕಿಟ್ಟಿವಿ ನೋಡ್ರಿ. ತೋರಿಸ್ತೀನಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ರೀತಿ ಐತೆ ನೋಡಿ. ಅಂದ್ರೆ ಎಷ್ಟು ಒಂದು ಐದು ದಿನ ಆಯ್ತು ರೀ ಅದನ್ನ ಹಾಕಿ. ಐದು ದಿನ ಆಯ್ತು, ಈ ರೀತಿ ಆಗೈತೆ ನೋಡ್ರಿ. ಯಾವ ರೀತಿ ಆಗೈತೆ ನೋಡ್ರಿ ಅದೆಲ್ಲ.
ಈಗ ಐದು ದಿನ ಆಗೈತಿ, ಇದು ಈ ರೀತಿ ತಯಾರಾಗೈತಿ. ಈಗ ಇನ್ನೊಂದು ಇವತ್ತು ಇನ್ನೊಂದು ಮಾಡ್ಬೇಕಾಗೈತಿ. ಇಲ್ಲಿ ಒಂದು ತೊಡೆ ಹಾಕಿವ್ರಿ ಕಟ್ ಮಾಡಿ, ಇನ್ನೊಂದು ತೊಡೆ ಇಲ್ಲಿ ಐತಿ. ಅದೇ ರೀತಿ ನಮ್ಮ ಚಾನೆಲ್ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಶೇರ್ ಮಾಡಿರಿ, ಎಲ್ಲ ಕಡೆ ಆದಷ್ಟು ಮಟ್ಟಿಗೆ ರೈತರಿಗೆ ತಲುಪಿಸ್ರಿ. ನಾವು ರೈತರಿಂದ ಒಬ್ಬ ರೈತರಿಗೆ ಮಾಹಿತಿಯನ್ನು ಸಂಗ್ರಹಿಸೋದು. ಇವು ಇನ್ನು ಇಲ್ಲಿ ನೋಡಿ, ಇಲ್ಲಿ ಮಾಡಕತ್ತೀವಿ ನೋಡ್ರಿ, ಇದು ಎರಡನೇ ಸಾರಿ ಮಾಡೋದು ನಾವೀಗ. ಧನ್ಯವಾದಗಳು.